ಸಿಗುವ ಪ್ರಸಾದ ತುಂಬ ವಿಶೇಷ ಮತ್ತು ವಿಭಿನ್ನವಾಗಿದೆ. ಈ ದೇವಸ್ಥಾನದಲ್ಲಿ ಬಿಟ್ಟರೆ ಮತ್ತೆ ಬೇರೆ ಯಾವ ದೇವಸ್ಥಾನದಲ್ಲೂ ಈ ಪ್ರಸಾದ ಸಿಗುವ ಸಾಧ್ಯತೆ ಇಲ್ಲ. ವೀಕ್ಷಕರೇ, ನಾನು ಇವತ್ತು ಹೇಳಲು ಹೊರಟಿರುವ ದೇವಸ್ಥಾನದ ಹೆಸರು ವರದರಾಜ ಪೆರುಮಲ್ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟವರು ಖಂಡಿತ ಈ ದೇವಸ್ಥಾನದಲ್ಲಿ ಸಿಗುವ ಇಡ್ಲಿ ಪ್ರಸಾದ ರುಚಿ ಸವಿಯದೆ ವಾಪಸ್ ಹೋಗೋದಿಲ್ಲ. ಪ್ರಸಾದದ ರೂಪದಲ್ಲಿ ಸಿಗುವ ಇಡ್ಲಿಗೆ ಕೋವಿಲ್ ಇಡ್ಲಿ ಎಂದು ಕರೆಯುತ್ತಾರೆ. ಈ ಕೋವಿಲ್ ಇಡ್ಲಿ ಸಾಧಾರಣ ಇಡ್ಲಿ ಅಲ್ಲ, ಅತ್ಯಂತ ವಿಶೇಷವಾದ ಇಡ್ಲಿ. ಈ ದೇವಸ್ಥಾನದ ಇಡ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ತುಂಬ ರುಚಿಕರವಾಗಿ ಇರುತ್ತೆ. ಸುಮಾರು 1000 ವರ್ಷಗಳ ಇತಿಹಾಸವಿರುವ ಭಾರತದ ಏಕೈಕ ಪುರಾತನ ದೇವಸ್ಥಾನದ ಪ್ರಸಾದ. ವೀಕ್ಷಕರೇ, ಮೊದಲಿಗೆ ಈ ದೇವಸ್ಥಾನದ ವಿಳಾಸ ನೋಡೋಣ ಬನ್ನಿ. karnataka ದ ನೆರೆ ರಾಜ್ಯವಾದ ತಮಿಳುನಾಡಿನಲ್ಲಿರುವ ವೆಲ್ಲೋರ್ ನಗರಕ್ಕೆ ಹೋಗಬೇಕು. ವೆಲ್ಲೋರ್ ನಗರದಿಂದ 74 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ಕಾಂಚೀಪುರಂ ನಗರ ಸಿಗುತ್ತೆ. ಇದೇ ನಗರದಲ್ಲಿ ನೆಲೆಸಿರುವ ವರದರಾಜ ಪೆರುಮಲ್ ದೇವಸ್ಥಾನ. ದೇವಸ್ಥಾನದ ಗೂಗಲ್ ಮ್ಯಾಪ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ಒಂದು ಸಲ ಚೆಕ್ ಮಾಡಿ. ವರದರಾಜ ಪೆರುಮಲ್ ದೇವಸ್ಥಾನದಲ್ಲಿ ನೆಲೆಸಿರುವ ದೇವರು vishnu ದೇವರು. ಭಾರತ ದೇಶದ ಅತ್ಯಂತ ಸುಂದರ ಮತ್ತು ಮೂರನೇ ಅತಿ ದೊಡ್ಡ ದೇವಸ್ಥಾನ ಎಂದೇ ಪರಿಗಣಿಸಲಾಗಿದೆ. ವೀಕ್ಷಕರೇ, ಭಾರತ ದೇಶದಲ್ಲಿ ಸೀರೆಗಳಿಗೆ ರಾಜ ಅಂದರೆ ಅದು ಕಾಂಚೀಪುರಂ ಸೀರೆಗಳು. ಅದೇ ರೀತಿ ಭಾರತ ದೇಶದಲ್ಲಿರುವ ದೇವಸ್ಥಾನಗಳಿಗೆ ರಾಜ ಈ ಕಾಂಚೀಪುರಂ vishnu ದೇವಸ್ಥಾನ. ವೀಕ್ಷಕರೇ, ತಮಿಳುನಾಡಿಗರಿಗೆ ವರದರಾಜ ಪ್ರಮುಖ ದೇವರು. ತಮಿಳುನಾಡಿನಲ್ಲಿ ನೆಲೆಸಿರುವ ಪ್ರತಿಯೊಬ್ಬರ ಮನೆಯಲ್ಲಿ ವರದರಾಜ ದೇವರ ವಿಗ್ರಹ ಇದ್ದೇ ಇರುತ್ತೆ. ವರದರಾಜ ಪೆರುಮಲ್ ದೇವಸ್ಥಾನಕ್ಕೆ ವಾರದ ದಿನಗಳಲ್ಲಿ 30ರಿಂದ 50 ಸಾವಿರಕ್ಕೂ ಅಧಿಕ ಭಕ್ತರು ಭೇಟಿ ಕೊಡ್ತಾರೆ. ಶನಿವಾರ ಭಾನುವಾರದಂದು ಈ ದೇವಸ್ಥಾನಕ್ಕೆ 1 ಲಕ್ಷಕ್ಕೂ ಅಧಿಕ ಭಕ್ತರು ಭೇಟಿ ಕೊಡ್ತಾರೆ. ದೇವಸ್ಥಾನದಲ್ಲಿ ಸಿಗುವ ವಿಶೇಷವಾದ ಇಡ್ಲಿ ಪ್ರಸಾದವನ್ನು ಕೋವಿಲ್ ಇಡ್ಲಿ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ಸಿಗುವ ಇಡ್ಲಿ ಪ್ರಸಾದಕ್ಕೆ ಪ್ರಪಂಚಾದ್ಯಂತ 500ಕ್ಕೂ ಹೆಚ್ಚು ಪ್ರಶಸ್ತಿಗಳು ಹರಿದು ಬಂದಿದೆ. ಈ ಇಡ್ಲಿ ಪ್ರಸಾದ ಪ್ರಪಂಚದ 8ನೇ ಅದ್ಭುತ ಆಹಾರ ಮತ್ತು ಭಾರತ ದೇಶದ ಶ್ರೇಷ್ಠ ಆಹಾರಗಳ ಪಟ್ಟಿಯಲ್ಲಿ 3ನೇ ಸ್ಥಾನ ಸಿಕ್ಕಿದೆ. ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರು ಈ ಪ್ರಸಾದದ ರುಚಿ ಸವಿಯದೆ ಮತ್ತೆ ವಾಪಸ್ ಹೋಗೋದಿಲ್ಲ. ಈ ಪ್ರಸಾದ ಸೇವಿಸಲೆಂದೇ 2ರಿಂದ 3 ತಾಸು ಕಾಯುತ್ತಾರೆ. ಪ್ರಪಂಚದಲ್ಲೇ ಅತ್ಯಂತ ವಿಶೇಷವಾದ ಇಡ್ಲಿ ಯಾಕಪ್ಪ ಅಂದರೆ ಈ ಇಡ್ಲಿಯ ಉದ್ದ 18ರಿಂದ 20 ಇಂಚು ಇದೆ. ಹೌದು ವೀಕ್ಷಕರೇ, 18ರಿಂದ 20 ಇಂಚು ಉದ್ದವಾದ ಒಂದು ಇಡ್ಲಿ ಅಂದರೆ ಒಂದು ಇಡ್ಲಿಯ ಉದ್ದ 1.5 ಅಡಿ. ಒಂದು ಇಡ್ಲಿಯ ತೂಕ ಬರೋಬ್ಬರಿ 2 ಕೆಜಿ. ಭಾರತ ದೇಶದ ಅತ್ಯಂತ ತೂಕವಾದ ಇಡ್ಲಿ ಎಂದು ಕೂಡ ಪ್ರಶಸ್ತಿ ಸಿಕ್ಕಿದೆ. ಇಷ್ಟು ದೊಡ್ಡದಾದ ಒಂದು ಇಡ್ಲಿಯನ್ನು 10ರಿಂದ 15 ಭಕ್ತರಿಗೆ ಹಂಚಲಾಗುತ್ತೆ. ಪ್ರಪಂಚಾದ್ಯಂತ ಈ ಇಡ್ಲಿಯನ್ನು ತಯಾರು ಮಾಡಲು ಪ್ರಯತ್ನಪಟ್ಟರೂ ಯಾರಿಗೂ ಬಂದಿಲ್ಲ. ವೀಕ್ಷಕರೇ, ಭಾರತ ದೇಶದ ದೊಡ್ಡ ದೊಡ್ಡ ಅಡಿಗೆ ಭಟ್ಟರು, ಚೆಫ್ಗಳು ಈ ಇಡ್ಲಿ ತಯಾರಿಸೋದಕ್ಕೆ ವಿಫಲರಾಗಿದ್ದಾರೆ. ಇಡ್ಲಿ ತಯಾರು ಮಾಡಿದರೂ ದೇವಸ್ಥಾನದಲ್ಲಿ ಸಿಗುವ ಇಡ್ಲಿ ರುಚಿ ಮಾತ್ರ ಬರೋದಿಲ್ಲ.
ವೀಕ್ಷಕರೇ, ಮತ್ತೊಂದು ಅದ್ಭುತ ಅಚ್ಚರಿ ಸಂಗತಿ ಏನಪ್ಪಾ ಅಂದರೆ ಇಡ್ಲಿಯನ್ನು ಮಂದಾರ ಎಲೆಯಲ್ಲಿ ಬೇಯಿಸುತ್ತಾರೆ. ಮಂದಾರ ಎಲೆಯಲ್ಲಿ ನೈಸರ್ಗಿಕವಾದ ಪಿಗ್ಮೆಂಟ್ಸ್, ಆಂಟಿ ಆಕ್ಸಿಡೆಂಟ್ಸ್, ವಿಟಮಿನ್ಸ್, ರೋಗ ನಿರೋಧಕ ಶಕ್ತಿ ಇರುತ್ತೆ. ಈ ಎಲೆ ಜೊತೆ ಇಡ್ಲಿ ಬೇಯಿಸುವ ಕಾರಣ ಎಲೆಯಲ್ಲಿ ಇರುವ ಔಷಧಿ ಗುಣ ಇಡ್ಲಿ ಜೊತೆ ಸೇರುತ್ತೆ. ನಂತರ ಈ ಇಡ್ಲಿಯನ್ನು ಸೇವಿಸಿದಾಗ ದೇಹದಲ್ಲಿ ಔಷಧಿ ರೀತಿಯಲ್ಲಿ ಇಡ್ಲಿ ಕೆಲಸ ಮಾಡುತ್ತೆ. ವೀಕ್ಷಕರೇ, 1747ರಲ್ಲಿ ಮಂದಾರ ಎಲೆಯಲ್ಲಿ ಮೊದಲು ಅಡುಗೆ ಮಾಡಿದ್ದು ಈ ದೇವಸ್ಥಾನ. ನಂತರ ಇದನ್ನೇ ಆಧಾರವಾಗಿ ಇಟ್ಟುಕೊಂಡು 1920ರಲ್ಲಿ ಬೇರೆ ಬೇರೆ ದೇವಸ್ಥಾನ ಮತ್ತು ಹೋಟೆಲ್ಗಳಲ್ಲಿ ಮಂದಾರ ಎಲೆಯನ್ನು ಉಪಯೋಗಿಸಲು ಆರಂಭ ಮಾಡಿದ್ದಾರೆ. ಈ ಪ್ರಸಾದದ ಇಡ್ಲಿ ತಯಾರು ಮಾಡೋದಕ್ಕೆ ಬರೋಬ್ಬರಿ 16 ಪದಾರ್ಥಗಳನ್ನು ಬಳಸಲಾಗುತ್ತೆ. ವಿಶೇಷವಾಗಿ ಇಡ್ಲಿ ತಯಾರು ಮಾಡೋದಕ್ಕೆ ಕೇರಳ ಅಕ್ಕಿಯನ್ನು ಬಳಸುತ್ತಾರೆ. ವೀಕ್ಷಕರೇ, 14ನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಚೋಳ ಸಾಮ್ರಾಜ್ಯ. ಚೋಳ ಸಾಮ್ರಾಜ್ಯದ ಸಮಯದಲ್ಲಿ ಭೀಕರ ಬರಗಾಲ ಸಂಭವಿಸುತ್ತೆ. ಈ ದೇವಸ್ಥಾನದ ಪ್ರದೇಶದಲ್ಲಿ ಇದ್ದ ಜನಗಳಿಗೆ ತಿನ್ನೋದಕ್ಕೆ ಒಂದು ತುತ್ತು ಅನ್ನವೂ ಇಲ್ಲ, ಕುಡಿಯೋದಕ್ಕೆ ಒಂದು ಹನಿ ನೀರು ಇಲ್ಲ. ಆಹಾರವಿಲ್ಲದೆ ಲಕ್ಷಾಂತರ ಮಂದಿ ಸಾಯುವ ಸ್ಥಿತಿ ಬರುತ್ತೆ. ಇದೇ ಸಮಯದಲ್ಲಿ ಒಂದು ದಿನ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ವರದರಾಜರು ನೆಲೆಸಿರುವ ಗರ್ಭಗುಡಿಯಲ್ಲಿ ಸಂಗೀತನಾದ ಕೇಳಿಬರುತ್ತೆ. ಅಂದು ಕಾಂಚೀಪುರಂನಲ್ಲಿ ನೆಲೆಸಿದ್ದ ಲಕ್ಷಾಂತರ ನಿವಾಸಿಗಳಿಗೆ ಗರ್ಭಗುಡಿಯಿಂದ ಬರುತ್ತಿದ್ದ ಸಂಗೀತನಾದ ಕೇಳಿಸಿತ್ತು ಎಂದು ಉಲ್ಲೇಖಿಸಲಾಗಿದೆ. ನಂತರ ಗರ್ಭಗುಡಿಯ ಬಾಗಿಲು ತೆರೆದು ನೋಡಿದಾಗ ಎಲ್ಲರೂ ವಿಸ್ಮಯಚಕಿತರಾಗುತ್ತಾರೆ. ಯಾಕಪ್ಪ ಅಂದರೆ ಗರ್ಭಗುಡಿಯ ತುಂಬ ದವಸ ಧಾನ್ಯದ ಮೂಟೆಗಳು ಕಂಡುಬರುತ್ತೆ. ಲಕ್ಷಾಂತರ ಭಕ್ತರ ಕಣ್ಣ ಮುಂದೆ ನಡೆದ ಭಾರತ ದೇಶದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ ಅತಿ ದೊಡ್ಡ vishnu ದೇವರ ಚಮತ್ಕಾರ ಮತ್ತು ಪವಾಡ. ದವಸ ಧಾನ್ಯಗಳನ್ನು ಉಪಯೋಗಿಸಿ ಊರಿನ ಜನರೆಲ್ಲರೂ ಸೇರಿ ದೇವರಿಗೆ ನೈವೇದ್ಯ ಪ್ರಸಾದ ತಯಾರು ಮಾಡುತ್ತಾರೆ. ವೀಕ್ಷಕರೇ, ಹೀಗೆ ತಯಾರಾದ ಪ್ರಸಾದವೇ ಕೋವಿಲ್ ಇಡ್ಲಿ. ಅಂದಿನಿಂದ ಇಲ್ಲಿಯವರೆಗೂ ದೇವಸ್ಥಾನದ ಇಡ್ಲಿ ಪ್ರಸಾದ ಮುಂದುವರೆದುಕೊಂಡೇ ಬರುತ್ತಿದೆ. ವೀಕ್ಷಕರೇ, ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಇಡ್ಲಿ ಪ್ರಸಾದ ರುಚಿ ಸವಿದಲ್ಲಿ ನಿಮಗೆ ಆದ ಅನುಭವದ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.